Chetak T V ನ್ಯೂಸ್ಗೆ ಸ್ವಾಗತ. ಸ್ವಾದ ಹೋಟೆಲ್ – ಟೀ, ನಾಷ್ಟಾ ಮತ್ತು ಊಟದ ಹೊಸ ರೂಪ. ಅಥಣಿಯಲ್ಲಿ ಕಳೆದ ಒಂದು ವರ್ಷದಿಂದ ಯಶಸ್ವಿಯಾಗಿ ಕಾರ್ಯನಿರ್ವಹಿಸುತ್ತಿರುವ ಸ್ವಾದ ಹೋಟೆಲ್ ಈಗ ನಗರದಲ್ಲಿ ಟೀ, ನಾಷ್ಟಾ ಮತ್ತು ಶಾಕಾಹಾರಿ ಊಟಕ್ಕೆ ಹೊಸ ಗುರುತಾಗಿ ಹೊರಹೊಮ್ಮುತ್ತಿದೆ. ಈ ಹೋಟೆಲ್ನ ವಿಶೇಷತೆ ಏನೆಂದರೆ ಗ್ರಾಹಕರಿಗೆ ಅತ್ಯುತ್ತಮ ಸೇವೆ ನೀಡುತ್ತಿರುವ ಸ್ನೇಹಪರ ಸ್ಟಾಫ್ ತಂಡ ಮತ್ತು ಉನ್ನತ ಮಟ್ಟದ ಸ್ವಚ್ಛತೆ. ಇಲ್ಲಿ ಬಂದ ಗ್ರಾಹಕರು ಇಷ್ಟು ರುಚಿಯಾದ ಟೀ, ನಾಷ್ಟಾ ಮತ್ತು ಊಟವನ್ನು ಇದುವರೆಗೆ ಎಲ್ಲೂ ತಿಂದಿಲ್ಲ ಎಂದು ಮೆಚ್ಚುಗೆ ವ್ಯಕ್ತಪಡಿಸುತ್ತಿದ್ದಾರೆ. ಸ್ವಾದ ಹೋಟೆಲ್ನಲ್ಲಿ ಸಿಗುವ ಪ್ರಮುಖ ಆಕರ್ಷಣೆ ಎಂದರೆ ಮೂವತ್ತಕ್ಕೂ ಹೆಚ್ಚು ವಿಭಿನ್ನ ತರಹದ ಟೀಗಳು. ಅವುಗಳಲ್ಲಿ ಕಾಫಿ, ತುಳಸಿ ಟೀ, ಜವಾರಿ ಬೇಳೆ tea, passion fruit tea, ಪೇರಲ tea, orange tea, lemon tea, pineapple tea, chocolate tea, mango tea, strawberry tea, paan tea, ashwagandha tea ಸೇರಿದಂತೆ ಅನೇಕ ವಿಶೇಷ ಟೀಗಳು ಇಲ್ಲಿ ಲಭ್ಯ. ಇಂತಹ ವೈವಿಧ್ಯಮಯ ಟೀಗಳು ಅಥಣಿಯಲ್ಲಿ ಸಿಗುತ್ತವೆ ಎಂಬುದೇ ಅನೇಕರಿಗೆ ಆಶ್ಚರ್ಯ ತಂದ ವಿಷಯವಾಗಿದೆ. ಇಲ್ಲಿನ ನಾಷ್ಟಾ ವಿಭಾಗ ಕೂಡ ಗ್ರಾಹಕರಿಗೆ ತುಂಬ ಮೆಚ್ಚುಗೆಯಾಗಿದೆ. ಬೆಂಗಳೂರು ಸ್ಟೈಲ್ ಮೆದು ವಡೆ, ಶಿರಾ, ಉಪ್ಪಿಟ್ಟು, ಪೂರಿ, ಇಡ್ಲಿ, ವಡೆ, ದೋಸೆ, ಮಿಸಳ್, ಪಲಾವು, ಅವಲಕ್ಕಿಯಿಂದ ಹಿಡಿದು ಇನ್ನೂ ಹಲವಾರು ತರಹದ ನಾಷ್ಟಾಗಳು ಇಲ್ಲಿ ದೊರೆಯುತ್ತವೆ. ಇದಕ್ಕೆ ಜೊತೆಗೆ ವಿಭಿನ್ನ ತರಹದ ಮಿಲ್ಕ್ ಶೇಕ್ಗಳು ಸಹ ಲಭ್ಯವಿದ್ದು ಯುವಜನತೆ ಮತ್ತು ಕುಟುಂಬ ವಲಯದ ಗ್ರಾಹಕರನ್ನು ಆಕರ್ಷಿಸುತ್ತದೆ. ಇಲ್ಲಿ ಮಧ್ಯಾಹ್ನ ಹಾಗೂ ರಾತ್ರಿ ಸಮಯದಲ್ಲಿ ಶುದ್ಧ ಶಾಕಾಹಾರಿ ಊಟ ಅತಿ ಕಡಿಮೆ ದರದಲ್ಲಿ ರುಚಿಕರವಾಗಿ ಲಭ್ಯವಿದೆ. ಒಮ್ಮೆ ಭೇಟಿ ನೀಡಿದರೆ ಮತ್ತೆ ಮತ್ತೆ ಬರಬೇಕು ಅನಿಸುವ ಅನುಭವ ನೀಡುವ ಹೋಟೆಲ್ ಇದಾಗಿದೆ. ವಿಳಾಸ: ಮಿರಜ್ ರೋಡ್, ಕರಾವಳಿ ಲಂಚ್ ಹೋಮ್ ಎದುರು, ಓಲ್ಡ್ ಜಮಾದಾರ ಅಡ್ಡೆ ಬಾಜು, ಬಿ ಎಸ್ ಕೋಷ್ಟಿ ಗೊಬ್ಬರ ಅಂಗಡಿ ಪಕ್ಕ, ಅಥಣಿ. ನಾಷ್ಟಾ ಮತ್ತು ಊಟ ಪಾರ್ಸೆಲ್ಗಾಗಿ ಸಂಪರ್ಕಿಸಿ ಫೈಜುಲ್ಲಾಹ ಜಮಾದಾರ. ಕರೆಗಾಗಿ ಒಂಬತ್ತು ಎಂಟು ಎಂಟು ಝೀರೋ ಒಂಬತ್ತು ಆರು ಝೀರೋ ಒಂದು ಎಂಟು ಎರಡು. ವಾಟ್ಸಪ್ಗಾಗಿ ಒಂಬತ್ತು ನಾಲ್ಕು ಎಂಟು ಒಂದು ಏಳು ನಾಲ್ಕು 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 ಎರಡು ಎರಡು. ಅಥಣಿಗೆ ಭೇಟಿ ನೀಡುವವರು ಅಥವಾ ಇಲ್ಲಿನ ಸಾರ್ವಜನಿಕರು ಒಮ್ಮೆ ಸ್ವಾದ ಹೋಟೆಲ್ಗೆ ಭೇಟಿ ನೀಡಿ ವಿಭಿನ್ನ ರುಚಿಯ ಅನುಭವ ಪಡೆಯಲು ಮರೆಯಬೇಡಿ.
ये लोगों को खिलाने की नीयत से कमर्शियल माइंड नहीं है इनका।
ಸರ್ ನಮಸ್ಕಾರ ರೀ.
ಹಾಂ, ಹೇಳಿ.
ಇದು ಹೆಂಗೈತ್ರಿ ಸರ್ ನಾಷ್ಟಾ ಅದು?
एकदम बढ़िया है।
बढ़िया है। आप पहले से आते इधर? अच्छा है इधर का नाश्ता?
हाँ, अच्छा, एक नंबर।
एक सब चाय वगैरह सब खाना वगैरह सब अच्छा है?
चाय वगैरह एकदम एक क्वालिटी अच्छा है।
सब अच्छा है।
हाँ।
ಹೆಂಗೈತ್ರಿ ಊಟ ನಾಷ್ಟಾ ಹೆಂಗೈತ್ರಿ ಇಲ್ಲಿ?
ಊಟ ಏನು ಫಸ್ಟ್ ಕ್ಲಾಸ್ ಐತ್ರಿ, ಕ್ವಾಲಿಟಿ ಐತ್ರಿ, ಮೇಂಟೈನ್ ಐತಿ, ಡಿಸಿಪ್ಲಿನ್ ಮೇಂಟೈನ್ ಐತಿ, ಎಲ್ಲ ಕರೆಕ್ಟ್ ಐತಿ.
ಹಾಂ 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 ಎಲ್ಲ ಚಲೋ ಐತಿ. ಊಟ ಬೆಸ್ಟ್ ಐತಿ.
ಹಾಂ, ಹೈ ಹೈಜೀನ್ ಚೆನ್ನಾಗೈತಿ.
ಎಲ್ಲ ಚಲೋ ಐತಿ.
ಹಾಂ, ಸ್ವಚ್ಛತನ ಎಲ್ಲ ಚಲೋ ಐತಿ,
ಸ್ವಚ್ಛತಾನು ಇಟ್ಟಾರೆಲ್ಲ. ಮತ್ತು ಚಹಾದು ಹೆಂಗೈತ್ರಿ? ಚಹಾ ಖಾನಾ ಎಲ್ಲ ಚಲೋ ಐತಿ.
ಎಲ್ಲ ಚಲೋ ಐತಿ, ಫಸ್ಟ್ ಕ್ಲಾಸ್ ಐತಿ ಎಲ್ಲ ರೀ.
ಹ್ಞೂ ಆಯ್ತು.
ಮೇಂಟೈನ್ ಆಯ್ತು.
ಮತ್ತು ಸರ್ ಹೆಂಗೈತ್ರಿ ನಾಷ್ಟಾ ಅದು? ಊಟ ನಾಷ್ಟಾ ಎಲ್ಲ ಬೆಸ್ಟ್ ಐತೆ. ನೀವು ಎಷ್ಟು ಭಾಳ ದಿವಸ ಆತು ಬರ್ತೀರಿ ಇಲ್ಲಿ?
ಇಲ್ಲ, ಇದು ಫಸ್ಟ್ ಟೈಮ್.
ಆದರೂ ಹೆಂಗೆ ಅನ್ಸೈತೆ ನಿಮ್ಗೆ? ನಿಮ್ಗೆ ಅನ್ಸಿ ಹೆಂಗೆ ಅನ್ಸೈತೆ ರೀ?
ಚೆನ್ನಾಗಿದೆ.
ಎಲ್ಲ ಹೋಟೆಲ್ಗೆ ಚೆನ್ನಾಗೈತೆ.